ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ Samskara vijnana ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾನು ಈ ನಿದ್ರಾ ಸಂಸ್ಕಾರದ ಬಗ್ಗೆ ಕೊನೆಯ ಹಂತದಲ್ಲಿರ್ತಕ್ಕಂಥ ಕೆಲವು ರಹಸ್ಯಗಳನ್ನು ಮತ್ತು ನಿದ್ರೆಯಲ್ಲಿರ್ತಕ್ಕಂಥ ಕೆಲವು ಸೈಂಟಿಫಿಕ್ ರಹಸ್ಯ, ಸೈಂಟಿಫಿಕ್ ಅಪ್ರೋಚಲ್ಲಿರ್ತಕ್ಕಂಥ ಒಂದು ಮಾಹಿತಿಯನ್ನು ಹೇಳಿ ಇವತ್ತು ನಾನು ನಿದ್ರಾ ಸಂಸ್ಕಾರದ ಒಂದು ವಿಧಿವಿಧಾನವನ್ನು ಮುಗಿಸ್ತಾ ಇದ್ದೀನಿ. ಕಳೆದೆಲ್ಲ ಸಂಚಿಕೆಯಲ್ಲಿ ನಾನು ಹೇಳ್ತಾ ಇದ್ದೆ, ನಿದ್ರಾ ಅನ್ನೋದೇನು ಒಂದು ರೆಸ್ಟ್ ಕಂಡೀಷನ್, ದೇಹಕ್ಕೆ ಮಾತ್ರ ಸುಖ ಕೊಡುವಂಥದ್ದು ಅಥವಾ ರೆಸ್ಟ್, ವಿಶ್ರಾಂತಿ ಕೊಡುವಂಥದ್ದಕ್ಕೆ ನಿದ್ರೆ ಅಂತಾರೆ. ಈ ನಿದ್ರೆ ಹೇಗೆ ಮಾಡಬೇಕು, ನಿದ್ರೆ ಮಾಡೋದ್ರಿಂದ ಏನು ಲಾಭ, ಮತ್ತು ಯಾವ ದಿಕ್ಕಲ್ಲಿ ಮಲಗಿದ್ರೆ ನಿದ್ದೆ ಬರುತ್ತೆ ಅಂತೆಲ್ಲ ಹೇಳಿದ್ದೆ ನಾನು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಹೇಳುತ್ತೆ, ವಾಸ್ತುಶಾಸ್ತ್ರದ ಪ್ರಕಾರ ಏನು ಹೇಳ್ತಾರೆ, ಮತ್ತು ಸೈನ್ಸ್ ಏನು ಹೇಳುತ್ತೆ, ವಿಜ್ಞಾನ ಏನು ಹೇಳುತ್ತೆ ನಿದ್ರೆ ಬಗ್ಗೆ ಅಂತ ಹೇಳಿ ನಾನು ಕೂಲಂಕುಷವಾಗಿ ಸುಮಾರು ಸೋಮವಾರದಿಂದ ನಿನ್ನೆವರೆಗೂ ಕೂಡ ನಾನು ಕಳೆದ ಸಂಚಿಕೆಯಲ್ಲಿ ಭಾಳ ಸವಿಸ್ತರವಾಗಿ ವಿವರಣೆ ಕೊಟ್ಟಿದ್ದೆ. ಯಾಕೆಂದರೆ ಸಂಸ್ಕಾರ ಅನ್ನೋದು ಒಂದು ವಿಶೇಷವಾದಂಥ ನಡೆ ಅಥವಾ ಒಂದು ವಿಧಿವಿಧಾನ. ಆ ವಿಧಿವಿಧಾನವನ್ನು ನಾವು ಜೀವನದಲ್ಲಿ ಎಲ್ಲ ಹಂತದಲ್ಲೂ ನಿದ್ರೆ ಮಾಡೋದ್ರಿಂದ ಹಿಡಿದು, ಸ್ನಾನ ಮಾಡೋದ್ರಿಂದ ಹಿಡಿದು, ಊಟ ಮಾಡೋದು, ಮತ್ತು ನಡೆಯೋದು, ಕೊಡೋದು, ತಗೊಳ್ಳೋದು, ಹೀಗೆ ಹಲವಾರು ಆ್ಯಕ್ಟಿವಿಟೀಸ್ನಲ್ಲಿ, ಚಟುವಟಿಕೆಗಳಲ್ಲಿ ಸಂಸ್ಕಾರನ ಅಳವಡಿಸ್ಕೊಂಡಾಗ ಅದರದೇ ಆದಂಥ ಒಂದು ವಿಶೇಷತೆಯಿಂದ ಮನುಷ್ಯನಿಗೆ ಒಂದು ಏನೋ ಒಂದು ಹೆಸರು, ಒಂದು ರೀತಿಯ ಶಿಸ್ತು ಇವೆಲ್ಲ ಗಳಿಸುವಂಥ ಸಾಧ್ಯತೆ ಈ ಸಂಸ್ಕಾರದಿಂದಿದೆ. ಸಂಸ್ಕಾರನ ಯಾವುದೇ ರೀತಿ ಒಂದು ಯೂನಿವರ್ಸಿಟಿಗೆ ಹೋಗಿ ಡಿಗ್ರಿ ತೊಗೊಳ್ಳೋದಾಗಲಿ, ಅಥವಾ ಒಂದು ಟ್ರೈನಿಂಗ್ ಕ್ಲಾಸ್ಗೆ ಹೋಗಿ ಅಟೆಂಡ್ ಆಗೋದಾಗಲಿ, ಅಥವಾ ಒಂದು ಟ್ಯೂಷನ್ಗೆ ಹೋಗ್ಬಿಟ್ಟು ಕಲ್ತ್ಕೊಂಬರೋಣ ಅನ್ನೋದು ಬರೋದಿಲ್ಲ. ಅದೆಲ್ಲ ಸಂಸ್ಕಾರ ಪರಂಪರಾಗತವಾಗಿ ಬರಬೇಕು. ಆ ಪರಂಪರಾಗತ ಏನು, ಒಂದು ಜನ್ರೇಷನ್ನಿಂದ ಇನ್ನೊಂದು ಜನ್ರೇಷನ್, ಇನ್ನೊಂದು ಜನ್ರೇಷನ್, ಇನ್ನೊಂದು ಜನ್ರೇಷನ್, ಈ ಒಂದು ಅನುಕರಣೆ, ಇದಕ್ಕೆ ಸಂಸ್ಕೃತ ಭಾಷೆಯಲ್ಲಿ ಸಂಪ್ರದಾಯ ಅಂತಾರೆ. ನಿದ್ರಾ ಸಂಪ್ರದಾಯ ಒಂದು ವಿಶೇಷವಾದಂಥದ್ದು. ಮನುಷ್ಯರಿಗೆ ಹೊಟ್ಟೆ ಹಸ್ದಾಗ ಹೇಗೆ ಊಟ ಮಾಡ್ತೀವೋ, ದಾಹ ಆದಾಗ ಹೇಗೆ ನೀರು ಕುಡಿತೀವೋ, ಹಾಗೆ ಮನಸ್ಸು ಮತ್ತು ದೇಹಕ್ಕೆ ಸುಸ್ತಾದಾಗ ಅಥವಾ ಹಸಿವಾದಾಗ ಮನಸ್ಸಿಗೆ ನಿದ್ರೆ ಮೂಲಕ ಊಟ ಬಡಿಸೋದು, ದೇಹಕ್ಕೆ ನರನಾಡಿಗಳಿಗೆ ನಿದ್ರೆ ಅನ್ನೋ ಆಹಾರದಿಂದ ವಿಶ್ರಾಂತಿ ಪಡಿಸೋದು. ಆದ್ದರಿಂದ ಈ ನಿದ್ರಾ ಸಂಸ್ಕಾರದ ಬಗ್ಗೆ ನಾನು ಭಾಳಷ್ಟು ವಿಶೇಷವಾಗಿ ತಿಳಿಸಿದ್ದೆ. ಆದರೆ ಈ ಕೊನೆ ಹಂತದಲ್ಲಿ ನಾವಿದ್ದೀವಿ ಈ ಸಂಸ್ಕಾರದ ವಿಷಯದಲ್ಲಿ. ನಿದ್ರಾ ಸಂಸ್ಕಾರ ನಾವು ವಿಶೇಷವಾಗಿ ಅದನ್ನು ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ. ಒಬ್ಬೊಬ್ಬರು 12 ಗಂಟೆ ಮಲಗ್ತಾರೆ, 18 ಗಂಟೆ ಮಲಗ್ತಾರೆ, ಕೆಲವು ನಿದ್ದೆನೇ ಬರೋದಿಲ್ಲ, ಕೆಲವ್ರಿಗೆ 2 ಗಂಟೆ ಮೇಲೆ ಮಲಗ್ಬಿಟ್ಟು ಎದ್ದು ಬಿಡ್ತಾರೆ, ಕೆಲವ್ರಿಗೆ ಬಿಟ್ಟು ಬಿಟ್ಟು ನಿದ್ದೆ ಬರುತ್ತೆ. ಇದಕ್ಕೆಲ್ಲ ಕಾರಣ ನಾವು ಮಲಗೋ ದಿಕ್ಕು, ಎಕಾಲಜಿ ಮತ್ತು ಬಾಡಿ ಎಕಾಲಜಿ. ಎಕಾಲಜಿ ಅಂದರೆ ನಾವು ವಾತಾವರಣ ಅಥವಾ ದಿಕ್ಕುಗಳು ಅಂತ ಹೇಳ್ತೀವಿ. ಆ ದಿಶೆ, ದಿಕ್ಕುಗಳಲ್ಲೂ ಕೂಡ ಒಂದು ವೈಬ್ರೇಷನ್ ಇದೆ. ಯಾಕಂದರೆ ಆಕಾಶ ಸೂರ್ಯನಿಂದ ಬರ್ತಕ್ಕಂಥ ಮ್ಯಾಗ್ನೆಟಿಕ್ ಎನರ್ಜಿ, ಭೂಮಿಯಿಂದ ಉತ್ಪತ್ತಿಯಾದಂಥ ಮ್ಯಾಗ್ನೆಟಿಕ್ ಎನರ್ಜಿ, ಈ ಎರಡೂ ಮ್ಯಾಗ್ನೆಟಿಕ್ ಎನರ್ಜಿ ನಮ್ಮ ಬಾಡಿಗೆ ಹೋದಾಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಪ್ರೊಡ್ಯೂಸ್ ಆಗುತ್ತೆ. ಆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿನ ಸರಿಸಮವಾಗಿ ಎಚ್ಚರಾವಸ್ಥೆಗೆ ಸ್ವಲ್ಪ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಯೂಸ್ ಮಾಡ್ತೀವಿ, ನಿದ್ರಾವಸ್ಥೆಗೆ ಸ್ವಲ್ಪ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಯೂಸ್ ಮಾಡ್ತೀವಿ. ಆ ನಿದ್ರೆಗೆ ಅಂತ ಮಲಗಿದಾಗ ನಿದ್ರೆಗೆ ಯೂಸ್ ಮಾಡುವಂಥ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿಯನ್ನು ನಾವು ಅದನ್ನು ಕಸ್ಟಮೈಸ್ ಮಾಡ್ಕೋಬೇಕು. ಹೇಗೆ ಅಂದರೆ, ನಿದ್ದೆ ಅದು ಸ್ವಾಭಾವಿಕವಾಗಿ ಬರಬೇಕು. ನಿದ್ದೆನ ಟ್ಯಾಬ್ಲೆಟ್ಸ್ ಮುಖಾಂತರ ತೊಗೊಂಡು ಮಲಗ್ತೀವಿ ಅನ್ನೋದು ಅದು ಸುಳ್ಳು. ಇವತ್ತು ಮಾತ್ರೆ ತೊಗೋತೀರಾ, ಮಲ್ಕೋತೀರಾ, ನಾಳೆ ಮಾತ್ರೆ ತೊಗೊಳ್ಳಿಲ್ಲ ಅಂದರೆ ನಿದ್ದೆ ಬರೋದಿಲ್ಲ. ಅದರಿಂದ ನ್ಯಾಚುರಲಾಗಿ ಬರಬೇಕಾದ್ರೆ ನಾವು ಪ್ರಕೃತಿಯಿಂದನೇ ಅದನ್ನು ಬೆಳೆಸ್ಕೋಬೇಕು. ಆ ಪ್ರಕೃತಿಯಲ್ಲಿರುವಂಥ ಒಂದು ವಿಶೇಷವಾದ ರಹಸ್ಯ ಏನಪ್ಪ ಅಂತಂದರೆ, ದಿಕ್ಕುಗಳಲ್ಲಿ ಪೂರ್ವ ದಿಕ್ಕಿಗೆ ನಾವೇನಾದ್ರು ತಲೆ ಹಾಕಿ ಮಲ್ಕೊಂಬಿಟ್ರೆ ಮನುಷ್ಯನಿಗೆ ಅರ್ಧ ಗಂಟೆಗೆ ನಿದ್ದೆ ಬರುತ್ತೆ. ಇದೊಂದು ಎಸ್ಟಿಮೇಷನ್ನು ಮತ್ತು ಇದೊಂದು ರಿಸರ್ಚ್. ಪೂರ್ವಕ್ಕೆ ತಲೆ ಹಾಕಿ ಮಲಗಿದ್ರೆ ಅರ್ಧ ಅಥವಾ ಮುಕ್ಕಾಲು ಗಂಟೆಗೆ ಮನುಷ್ಯ ನಿದ್ರೆಗೆ ಜಾರ್ತಾನೆ. ಯಾವಾಗ ಅವನು ನಿದ್ರೆಗೆ ಜಾರ್ದ, ಬಾಡಿನಲ್ಲಿರ್ತಕ್ಕಂಥ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಆ ನಿದ್ರೆನ ಎಲ್ಲ ಅಂಗಾಂಗಗಳಿಗೂ ತಲುಪಿಸ್ಬೇಕು. ನಿದ್ರೆಯಲ್ಲಿ ಬಂದಂಥ ಒಂದು ಎನರ್ಜಿ ಸ್ಲೀಪಿಂಗ್ ಎನರ್ಜಿ ಅಂತಾರೆ. ಆ ನಿದ್ರಾ ಎನರ್ಜಿನ ಎಲ್ಲ ಅಂಗಾಂಗಗಳಿಗೂ ತಲುಪಿಸಿದಾಗ ಅವನು ಯಾವುದೇ ಜಾಗದಲ್ಲಿ ಮುಟ್ಟಿದ್ರೂ ಅವ್ನಿಗೆ ಎಚ್ಚರ ಆಗೋದಿಲ್ಲ. ಯಾವಾಗ ನಿದ್ರಾ ಎನರ್ಜಿ, ನಿದ್ರಾ ಶಕ್ತಿ ಅರ್ಧ ಶರೀರಕ್ಕೆ ಹೋಗಿ ಅರ್ಧ ಶರೀರಕ್ಕೆ ಹೋಗಿಲ್ಲ ಅಂದರೆ ಎಲ್ಲಿಗೆ ಹೋಗಿದ್ಯೋ ಅಲ್ಲಿಗೆ ಅವ್ನಿಗೆ ಗೊತ್ತಾಗಲ್ಲ. ಎಲ್ಲಿ ಹೋಗಿಲ್ವಲ್ವೇ ಸೊಳ್ಳೆ ಕಚ್ಚಿದ್ರೆ ಎದ್ದು ಬಿಡ್ತಾನೆ, ಯಾವುದೋ ಒಂದು ಜಿರ್ಲೆ ಮುಡ್ತು, ಅಥವಾ ಏನೋ ಒಂದು ಚೇಳು ಕಚ್ಚಿತು, ಅಥವಾ ಏನೋ ಒಂದು ಯಾರೋ ಟಚ್ ಮಾಡಿಬಿಟ್ರು, ಏನೋ ಒಂದು ಬಿತ್ತು ಮೇಲೆ ಅಂತ ಪಟ್ ಅಂತ ಎದ್ದು ಬಿಡ್ತಾನೆ. ಅಂದರೆ ನಿದ್ರೆಯಿಂದ ಜಾಗೃತ ಅವಸ್ಥೆಗೆ ಬಂದುಬಿಡ್ತಾನೆ. ಕಾರಣ, ನಮ್ಮದು ಬಾಡಿ ಭೂಮಿಲಿರ್ತಕ್ಕಂಥ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿನ, ಮ್ಯಾಗ್ನೆಟಿಕ್ ಎನರ್ಜಿನ, ಅದು ಈಸ್ಟ್ ಡೈರೆಕ್ಷನ್ ಬರ್ತಾ ಇರುವಂಥ ಪಾಸಿಟಿವ್ ಎನರ್ಜಿನ ನಮ್ಮ ಶರೀರ ಕಂಪ್ಲೀಟಾಗಿ ತೊಗೊಳ್ಳೋಕ್ಕೆ ಮಿನಿಮಮ್ 2 ಅವರ್ಸ್ ಬೇಕು. ನಿದ್ದೆಗೆ ಜಾರೋದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ. ಅಲ್ಲಿಂದ ನಿಧಾನಕ್ಕೆ ಆ ಎನರ್ಜಿ ಎಲ್ಲ ಅಂಗಾಂಗಗಳಿಗೂ ಶಾಂತಿ, ವಿಶ್ರಾಂತಿ, ಶಾಂತಿ, ವಿಶ್ರಾಂತಿ, ಶಾಂತಿ, ವಿಶ್ರಾಂತಿ ಅನ್ನೋದ್ರಲ್ಲಿ ನಿಧಾನಕ್ಕೆ ತಲುಪಿಸ್ಬಿಟ್ಟು ಹೋಗುತ್ತೆ. ಆಗ ಗಾಢವಾಗಿ ನಿದ್ದೆ ಬರುತ್ತೆ. ಯಾವಾಗ ಗಾಢವಾಗಿ ನಿದ್ದೆ ಬಂತು, ಅವ್ನಿಗೇನು ಬಿದ್ದರೂ ಎಚ್ಚರ ಆಗಲ್ಲ, ಯಾರು ತಟ್ಟಿದ್ರು ಎಚ್ಚರ ಆಗಲ್ಲ, ಎಷ್ಟು ಅಲಾರಾಮ್ ಬಡಿದ್ರೂ ಕೂಡ ಎದ್ದೊಳೋದಿಲ್ಲ. ಇದಕ್ಕೆ ಗಾಢ ಅಂತ, ಇದಕ್ಕೆ ಸುಪ್ತಾವಸ್ಥೆ ಅಂತಾರೆ.
ಎನರ್ಜಿ ಕಂಪ್ಲೀಟಾಗಿ ಬಾಡಿಗೆ ತಲೆಯಿಂದ ಹೋಯಿತು. ಯಾವಾಗ ಪೂರ್ವ ದಿಕ್ಕಿಗೆ ಮಲಗಿದ್ದಾಗ ಕಾಲು ಪಶ್ಚಿಮ ದಿಕ್ಕಿಗೆ ನೀಡಿದ್ದೀವಿ. ಯಾವಾಗ ನಾವು ಪೂರ್ವಕ್ಕೆ ತಲೆ ಹಾಕಿ ಮಲ್ಕೋತೀವೋ ಬರೀ ಆರೋಗ್ಯ ಮಾತ್ರ ಪ್ರಾಪ್ತಿಯಾಗುತ್ತೆ. ಯಾಕೆಂದರೆ ಪೂರ್ವ ದಿಕ್ಕಿಗೆ ಅಧಿಪತಿ ಇಂದ್ರ, ದಿಕ್ಪಾಲಕ, ಸೂರ್ಯ ಗ್ರಹ ಮೇಜರ್. ಆದ್ದರಿಂದ ಸೂರ್ಯ ದೇಹಕಾರಕ, ಆರೋಗ್ಯಕಾರಕ. ಹೀಗಾಗಿ ಅವನೇನು ಮಾಡ್ತಾನೆ, ನಿಧಾನಕ್ಕೆ ಆ ಒಂದು ಎನರ್ಜಿ ಪಾಸ್ ಮಾಡಿದಾಗ ಆರೋಗ್ಯವನ್ನು, ಎಂಥ ರೋಗಿಷ್ಠನು ಪೂರ್ವ ತಲೆ ಹಾಕಿ ಮಲ್ಕೊಂಡ್ರೆ ಬೇಗ ಆರೋಗ್ಯವಂತನಾಗ್ತಾನೆ. ಇದು ಒಂದು. ಆಗ್ನೇಯ ದಿಕ್ಕಿಗೇನಾದರೂ ತಲೆ ಹಾಕ್ಬಿಟ್ಟು ಮಲ್ಕೊಂಬಿಟ್ಟ ಅಂತ ಇಟ್ಕೊಳ್ಳಿ. ಆಗ್ನೇಯ ದಿಕ್ಕಿಗೆ ಅಂದರೆ ಅಗ್ನಿಮೂಲೆಯಲ್ಲಿ ಆಗ್ನೇಯ ದಿಕ್ಕಿನಲ್ಲಿ ಇರುವಂಥ ಗ್ರಹ ಅಗ್ನಿ ಅಧಿಪತಿ ದಿಕ್ಪಾಲಕ, ಅಲ್ಲಿಗೆ ಶುಕ್ರ ಗ್ರಹ ಆ ಮೂಲೆಯಲ್ಲಿರ್ತಾರೆ. ಯಾವಾಗ ಆಗ್ನೇಯ ದಿಕ್ಕಿಗೆ ಮಲಗ್ತಾರೋ ಅವನಿಗೆ ಗಂಡಸಾದರೆ ಶೀಘ್ರ ವೀರ್ಯಸ್ಖಲನ ಆಗುತ್ತೆ, ಹೆಂಗಸರಿಗೆ ಬಿಳಿ ಸೆರಗು ಹೋಗ್ತಾ ಇರ್ತದೆ. ಅದರಿಂದ ಯಾವಾಗ ವೈಟ್ ಡಿಸ್ಚಾರ್ಜ್ ಆಯಿತು ಹೆಂಗಸರಲ್ಲಿ, ಗಂಡಸರಲ್ಲಿ ವೀರ್ಯಸ್ಖಲನ ಆಯಿತು, ಆಗ ಏನಾಗುತ್ತೆ, ಶುಕ್ರ ಧಾತುಕಾರಕ, ಶುಕ್ರ ವೀರ್ಯಕಾರಕ ಗಂಡಸರಿಗೆ, ಹೆಂಗಸರಿಗೆ ಅಂಡಾಣುಕಾರಕ ಶುಕ್ರಗ್ರಹ. ಅಗ್ನಿ ಏನು ಬಿಸಿ ಜಾಸ್ತಿ ಆಗುತ್ತೆ, ಬಾಡಿ ಹೀಟ್ ಆಗುತ್ತೆ, ಹೀಟ್ ಆದ ತಕ್ಷಣ ಡಿಸ್ಚಾರ್ಜ್ ಆಗಿಬಿಡುತ್ತೆ. ಆದ್ದರಿಂದ ಆಗ್ನೇಯ ದಿಕ್ಕಿನಲ್ಲಿ ಮಲಗಿದರೆ ದುಸ್ವಪ್ನಗಳು ಜಾಸ್ತಿ, ಮತ್ತು ವಿಪರೀತವಾದಂಥ ಸೆಕೆ ಜಾಸ್ತಿಯಾಗಿ ಸ್ಕಿನ್ ಡಿಸೀಸ್ ಬರೋ ಚಾನ್ಸಸ್ ಉಂಟು. ಇದು ವೈಜ್ಞಾನಿಕ ವಿಶ್ಲೇಷಣೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಆಗ್ನೇಯಕ್ಕೆ ತಲೆ ಹಾಕಬಾರ್ದು. ಆಗ್ನೇಯಕ್ಕೆ ತಲೆ ಹಾಕಿದ್ರೆ ವಾಯುವಿಗೆ ಕಾಲೊಟ್ಟೋಗುತ್ತೆ. ವಾಯುವ್ಯ ಯಾವಾಗ ವಾಯುವಿಗೆ ಕಾಲು ಹೋಯಿತು, ನಮ್ಮದೆಲ್ಲ ಹೀಟಲ್ಲ ಏನಾಗುತ್ತೆ, ಕಾಲಲ್ಲಿ ಡಿಸ್ಚಾರ್ಜ್ ಆಗುತ್ತೆ. ಡಿಸ್ಚಾರ್ಜ್ ಆದಾಗ ವಾಯುವ್ಯ ದಿಕ್ಕಿನಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಕೂಡ ಸುಟ್ಟು ಭಸ್ಮ ಆಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಆಗ್ನೇಯ ದಿಕ್ಕಿಗೆ ಯಾರೂ ತಲೆ ಹಾಕಿ ಮಲಗಬಾರ್ದು ಅನ್ನೋದೊಂದು ಸಂಸ್ಕಾರ. ಯಾವಾಗ ನಾವು ಆಗ್ನೇಯ ದಿಕ್ಕಿಗೆ ತಲೆ ಹಾಕಿ ಮಲಗಿಬಿಡ್ತೀವ, ಮಲಗಿದಾಗ ಆಗಾಗ ಬೆಚ್ಚಿ ಬೀಳುವಂಥ ಸಾಧ್ಯತೆ ಉಂಟು. ಆಗ್ನೇಯ ದಿಕ್ಕಿನಲ್ಲಿ ಏನಾದರೂ ನಾವು ತಲೆ ಹಾಕಿ ಮಲಗಿದಾಗ ಇದ್ದಕ್ಕಿದ್ದಾಗೆ ನಮಗೆ ಯಾವ್ದಾದ್ರು ಒಂದು ಅಂಗದಲ್ಲಿ ನಡುಕ ಶುರುವಾಗ್ಬೋದು. ಅತಿಯಾಗಿ ಶಾಖ ಜಾಸ್ತಿ ಆದಾಗ ಶರೀರದಲ್ಲಿ ಆ ಜಾಗದಲ್ಲಿ ಹಿಚ್ಚಿಂಗ್ ಸೆನ್ಸೇಷನ್, ಕೆರೆತ ಶುರುವಾಗುತ್ತೆ. ಕೆರೆತ ಜಾಸ್ತಿ ಆಗ್ತಾ ಹೋದಾಗ ಶಮನ ಮಾಡ್ಕೊಳ್ಳಿಲ್ಲ ಅಂದಾಗ ನಡುಕ ಶುರುವಾಗತ್ತೆ. ಆದ್ದರಿಂದ ನ್ಯೂರಾನ್ಸ್ ಬ್ರೈನ್ಗೆ ಮಿಲಿಯನ್ಸ್ ಆಫ್ ಕೋಟ್ಯಾಂತರ ನ್ಯೂರಾನ್ಗಳು ಆಗ್ನೇಯ ದಿಕ್ಕಿನಿಂದ ಬರ್ತಕ್ಕಂಥ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಮತ್ತು ಅರ್ಥಿಂದ ಭೂಮಿಯಿಂದ ಬರತಕ್ಕಂಥ ಮ್ಯಾಗ್ನೆಟಿಕ್ ಎನರ್ಜಿ, ಭೂಮಿಲಿರ್ತಕ್ಕಂಥ ಗುರು ಆಕರ್ಷಣಾ ಶಕ್ತಿ, ಗ್ರಾವಿಟೇಷನ್ ಫೋರ್ಸ್, ಈ ಮೂರು ಮರ್ಜಾದಾಗ ತಲೆ ಬಿಸಿ ಆಗುತ್ತೆ. ಆಗ ಬ್ರೈನ್ ಏನಾಗುತ್ತೆ, ತುಂಬ ಬಿಸಿ ಆಗುತ್ತೆ. ಬಿಸಿ ಆದ ತಕ್ಷಣ ನಾಳೆ ಬೆಳಗ್ಗೆ ಅವ್ನು ಎದ್ದ ತಕ್ಷಣ ಅದು ಡಿಸ್ಚಾರ್ಜ್ ಆಗಬೇಕು ಅಂದರೆ ಅವ್ನು ಕೋಪ ಮಾಡ್ಕೊಳ್ತಾನೆ ಇರಬೇಕು. ಅದಕ್ಕೆ ತುಂಬ ಕೋಪ ಇರ್ತಾನೆ ಆ ದಿಕ್ಕಿನ ಮಲಗೋ ವ್ಯಕ್ತಿ. ಆದ್ದರಿಂದ ಯಾರು ಆಗ್ನೇಯ ದಿಕ್ಕಿನಲ್ಲಿ ಮಲಗ್ತಾರೋ ತುಂಬ ಕೋಪಿಷ್ಠರಾಗ್ತಾರೆ. ಆದ್ದರಿಂದ ಆಗ್ನೇಯ ದಿಕ್ಕು ನಿಷಿದ್ಧ ಅಂತ ಹೇಳ್ತಾರೆ. ಹಾಗಾದರೆ ನುಡಿದೆಲ್ಲ ದಿಕ್ಕಿನಲ್ಲಿ ಏನು ಪ್ರಭಾವ ಇದೆ ಅನ್ನೋದನ್ನು ಒಂದು ಸಣ್ಣ ವಿರಾಮ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ.
ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನೀಗಾಗಲೇ ಹೇಳಿದೆ ಪೂರ್ವ ದಿಕ್ಕಿನ ಮಲಗಿದ್ರೆ ಏನಾಗುತ್ತೆ ಮತ್ತು ಆಗ್ನೇಯ ದಿಕ್ಕಿನಲ್ಲಿ ಮಲಗಿದ್ರೆ ಏನಾಗುತ್ತೆ ಅಂತ. ಈಗ ದಕ್ಷಿಣ ದಿಕ್ಕು ಬಗ್ಗೆ ನಾನು ಸಾಕಷ್ಟು ಕಳೆದ ಸಂಚಿಕೆಲ್ಲ ಮಾತಾಡಿದ್ದೀನಿ. ದಕ್ಷಿಣ ದಿಕ್ಕಿನಲ್ಲಿ ಯಮ ದಿಕ್ಪಾಲಕ ಮತ್ತು ಕುಜ ಗ್ರಹ ಭಾಳ ವಿಶೇಷವಾದಂಥದ್ದು ಆ ದಿಕ್ಕಿನಲ್ಲಿರೋದ್ರಿಂದ ಯಾವಾಗ ನಾವು ದಕ್ಷಿಣಕ್ಕೆ ತಲೆ ಹಾಕ್ತೀವೋ ಆಗ ಸುಖವಾಗಿ ನಿದ್ದೆ ಬರುತ್ತೆ. ಯಾಕಂದರೆ ಪಾಸಿಟಿವ್ ಎನರ್ಜಿ ಸೌತಿಂದ ಜಾಸ್ತಿ ಬರೋದು, ನೆಗೆಟಿವ್ ಎನರ್ಜಿ ನಾರ್ತಿಂದ ಡಿಸ್ಚಾರ್ಜ್ ಆಗುತ್ತೆ ಅಂತ ನಾನು ಕಳೆದ ಸಂಚಿಕೆಯಲ್ಲಿ ವೈಜ್ಞಾನಿಕ ವಿಶ್ಲೇಷಣೆ ಮಾಡಿ ಹೇಳಿದ್ದೀನಿ. ಈ ದಿಕ್ಕಿನಲ್ಲಿ ಯಾವಾಗ ಮಲಗ್ತೀವೋ ನಮಗೆ ಸುಖಕರವಾದಂಥ ನಿದ್ದೆ, ದುಸ್ವಪ್ನಗಳು ಬರೋದಿಲ್ಲ, ಕೆಟ್ಟ ಕನಸುಗಳು ಬರೋದಿಲ್ಲ, ಕನಸೇ ಬರೋದಿಲ್ಲ ದಕ್ಷಿಣ ದಿಕ್ಕಿನಲ್ಲಿ ಮಲಗಿದ್ರೆ. ಯಾವಾಗ ಕುಜ ನಿಮ್ಮ ಜಾತಕದಲ್ಲಿ ಉಚ್ಚನಾಗ್ತಾನೋ, ಯಾವಾಗ ಕುಜ ನಿಮ್ಮ ಜಾತಕದ ಸ್ವಕ್ಷೇತ್ರದಲ್ಲಿದ್ದಾಗ ಆಗ ಬಹಳ ಗಾಢವಾಗಿ ನಿದ್ದೆ ಬರುತ್ತೆ, ಗೊರಕೆ ಜಾಸ್ತಿ ಆಗುತ್ತೆ ಆ ಸಂದರ್ಭದಲ್ಲಿ. ಮತ್ತು ಶುಭ ಶಕುನಗಳು ಕನಸಿನ ರೂಪದಲ್ಲಿ ಬರುತ್ತದೆ. ಇವಕ್ಕಿಂತ ಹೆಚ್ಚಾಗಿ ನ್ಯೂಟ್ರಿಷನ್ಸ್ ಜಾಸ್ತಿ ಪ್ರೊಡ್ಯೂಸ್ ಆಗುತ್ತೆ. ಅದರಲ್ಲೂ ಬಾಡಿಯಲ್ಲಿ ಎನ್ಸೈಮ್ಸು, ಪ್ರೋಟೀನ್ಸು ಜಾಸ್ತಿ ಪ್ರೊಡ್ಯೂಸ್ ಆಗುತ್ತೆ. ಭೂಮಿಯಿಂದ ಇರತಕ್ಕಂಥ ಮ್ಯಾಗ್ನೆಟಿಕ್ ಫೀಲ್ಡ್ಸು, ನಮ್ಮ ಶರೀರಕ್ಕೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ, ಭೂಮಿಲಿ ಈಗಾಗಲೇ ಮ್ಯಾಗ್ನೆಟ್ಸ್ ಇದೆ, ನಮ್ಮ ಶರೀರದಲ್ಲೂ ಮ್ಯಾಗ್ನೆಟಿಕ್ ಎನರ್ಜಿ ಇದೆ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ನಮ್ಮ ಬಾಡಿಯಿಂದ ಭೂಮಿಲಿರ್ತಕ್ಕಂಥ ಮ್ಯಾಗ್ನೆಟಿಕ್ ಎನರ್ಜಿ ಎರಡೂ ಸೇರಿದಾಗ ಏನಾಗುತ್ತೆ, ಇದ್ದಕ್ಕಿದ್ದಾಗೆ ನಮ್ಮ ಶರೀರದಲ್ಲೆಲ್ಲ ಇದ್ದಂಥ ಕಲ್ಮಶಗಳು, ಟಾಕ್ಸಿನ್ಸು ಮತ್ತು ಅನ್ವಾಂಟೆಡ್ ಗ್ರೋತ್ಸು ಬಾಡಿನಲ್ಲಿ, ಮತ್ತು ಇದ್ದಕ್ಕಿದ್ದಾಗಿರ್ತಕ್ಕಂಥ ನಮ್ಮ ಬಾಡಿನಲ್ಲಿ ಏನೋ ಸೆಲ್ಸ್ ಏನಾದ್ರು ಬ್ಯಾಕ್ಟೀರಿಯಾ ಪ್ರೊಡ್ಯೂಸ್ ಮಾಡ್ತಿದ್ರೆ, ಬಾಡಿ ಸೆಲ್ಸ್ ಒಳಗೆ ಏನಾದ್ರು ಫಂಗಸ್ ಬೆಳಗ್ದಿದ್ರೆ, ಬೆಳೀತಾ ಹೋಗ್ತಿದ್ರೆ, ಆ ಥರ ಸಂದರ್ಭದಲ್ಲಿ ಏನಾಗುತ್ತೆ, ಇದೆಲ್ಲ ಭಸ್ಮ ಮಾಡುತ್ತೆ ಹೀಟ್ ಎನರ್ಜಿ ಪ್ರೊಡ್ಯೂಸ್ ಮಾಡಿ ಮಾಡಿ. ಅದರಿಂದ ಸೌತ್ ಭಾಳ ವಿಶೇಷವಾದದ್ದು, ಶುಭಕರವಾದಂಥ ದಿಕ್ಕು. ಅವಾಗ ಮಲಗಿದಾಗ ಒಳ್ಳೆ ಸ್ವಪ್ನಗಳು ಬರ್ತದೆ ಮತ್ತು ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ದಕ್ಷಿಣ ದಿಕ್ಕಿಗೆ ಮಲಗಿದಾಗ. ಇದು ಒಂದು ವಿಶೇಷವಾದಂಥ ಸಂಗತಿ, ಇದು ನಾನು ಆಗಲೇ ಹೇಳಿದ್ದೀನಿ. ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಸೈಂಟಿಫಿಕ್ ರೀಸನ್ ಏನಿದೆ ಈ ನಿದ್ರಾ ಸಂಸ್ಕಾರ, ನಿದ್ರೆ ಮಾಡೋದೊಂದು ಸಂಸ್ಕಾರ, ಅದರಲ್ಲಿರ್ತಕ್ಕಂಥ ವಿಜ್ಞಾನ ಏನಿದೆ, ಆ ಜ್ಞಾನ ನಾವು ತಿಳ್ಕೊಂಡಾಗ ಆ ವಿಜ್ಞಾನ ನಮಗೆ ಇನ್ನೂ ಜಾಸ್ತಿ ಪ್ರಮೋಟ್ ಮಾಡುತ್ತೆ, ಹೆಚ್ಚೆಚ್ಚಿಗೆ ಆರೋಗ್ಯವನ್ನು ಸಂತೃಪ್ತಿ ಮಾಡಲಿಕ್ಕಿಂತ. ಯಾವಾಗ ನಾವು ದಕ್ಷಿಣಕ್ಕೆ ತಲೆ ಹಾಕಿದ್ವಿ, ಓಕೆ, ವಿಶೇಷವಾದದ್ದು ಪೂರ್ವ ಬಿಟ್ಟರೆ ದಕ್ಷಿಣ. ಅಪ್ಪಿತಪ್ಪಿ ಏನಾದ್ರು ನಮ್ಮ ನೈಋತ್ಯ ದಿಕ್ಕಿನಲ್ಲಿ ನೈಋತ್ಯಕ್ಕೆ ತಲೆ ಮಾಡಿಕೊಂಡು ನೈಋತ್ಯಕ್ಕೆ ತಲೆ ಇಟ್ಬಿಟ್ಟು ಆಗ್ನೇಯ ಈಶಾನ್ಯಕ್ಕೆ ಕಾಲು ಚಾಚಿ ಮಲಗಿಬಿಟ್ರೆ, ಅಥವಾ ಆ ರೀತಿ ಕಾಟ್ ಏನಾರು ಹಾಕೊಂಡು ಮಲ್ಕೊಂಡ್ರೆ, ಅಥವಾ ನಾವು ಮಲಗೋ ಶೈಲಿ ಆ ಥರ ಇತ್ತು ಅಂದರೆ, ನೈಋತ್ಯ ಒಬ್ಬ ರಾಕ್ಷಸನ ದಿಕ್ಕದು. ಅಲ್ಲೇನಾಗುತ್ತೆ, ನಮಗೆ ಶರೀರದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಗುತ್ತೆ. ರಾಕ್ಷಸ ರಕ್ತವನ್ನು ಹೀರುವಂಥವನು, ಮಾಂಸಖಂಡಗಳಲ್ಲಿ ಮತ್ತು ಮಸಲ್ಸಲ್ಲೆಲ್ಲ ನಮಗೆ ಡಿಸ್ಟರ್ಬ್ ಮಾಡುವಂಥ ಒಂದು ಏಕೈಕ ದಿಕ್ಕು ಅಂದರೆ ಈ ನೈಋತ್ಯ. ಮತ್ತು ಇದರಲ್ಲಿ ರಾಹು ವಿಶೇಷವಾಗಿರುವಂಥ ದಿಕ್ಕು.
ಕೇತುಗ್ರಹ ನೈಋತ್ಯದಲ್ಲಿರುವಂಥದ್ದು. ಕೇತು ಸೊಂಟದಿಂದ ಕೆಳಭಾಗದಲ್ಲಿ ನಮಗೆ ಅದನ್ನು ಸೂಚಿಸ್ತಾರೆ. ಆಗ ಜೆನಿಟಲ್ ಪಾರ್ಟ್, ಗುಪ್ತ ಜನಾಂಗಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಬಂದುಬಿಡ್ತದೆ. ಆದ್ದರಿಂದ ನಿದ್ರೆಯನ್ನು ನೈಋತ್ಯ ದಿಕ್ಕಿನಲ್ಲಿ ಮಾಡಬಾರ್ದು. ಕಾರಣ, ಅರ್ಥಿನಲ್ಲಿರೋ ಮ್ಯಾಗ್ನೆಟಿಕ್ ಎನರ್ಜಿ, ಬಾಡಿಯಲ್ಲಿ ಬರ್ತಕ್ಕಂಥ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ, ನಮ್ಮ ಬಾಡಿನಲ್ಲಿ ನಿದ್ರೆ ಮಾಡುವಾಗ ಬಯೋ ಎಲೆಕ್ಟ್ರಿಕ್ ಎನರ್ಜಿ, ಈ ಮೂರು ಎನರ್ಜಿಗಳು ಒಟ್ಟಾಗಿ ಸೇರಿದಾಗ ಅದೇನಾಗುತ್ತೆ, ನಮಗೆ ಜೆನಿಟಲ್ ಪಾರ್ಟ್ನಲ್ಲಿರ್ತಕ್ಕಂಥ ಪೆಲ್ವಿಕ್ ರೀಜನ್ನು, ಟೆಸ್ಟೀಸು ಗಂಡಸರಿಗೆ, ಹೆಂಗಸಿಗೆ ಓವರೀಸ್ನಲ್ಲಿ, ಯೂಟ್ರಸ್ನಲ್ಲಿ, ಪ್ರೋಸ್ಟೇಟ್ ಗ್ಲ್ಯಾಂಡ್ನಲ್ಲೆಲ್ಲ ಒಂದು ಇಚ್ಚಿಂಗ್ ಸೆನ್ಸೇಷನು ಅಥವಾ ಇನ್ಫ್ಲಮೇಷನ್ನು ಇದನ್ನೆಲ್ಲ ಸೃಷ್ಟಿ ಮಾಡಿಕೊಟ್ಬಿಡುತ್ತೆ. ಆದ್ದರಿಂದ ನೈಋತ್ಯದಲ್ಲಿ ತಲೆ ಹಾಕೋಕ್ಕೆ ಬದಲು ದಕ್ಷಿಣಕ್ಕೆ ಹಾಕಬೇಕು. ನೈಋತ್ಯದಲ್ಲಿ ಏನಿಡಬೇಕು? ನೈಋತ್ಯ ದಿಕ್ಕಿನಲ್ಲಿ ಯಾವಾಗಲೂ ನಾವು ವಸ್ತ್ರಗಳನ್ನು, ಒಡವೆಗಳನ್ನು, ಉಗ್ರಾಣಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನ ಇಡಬೇಕು ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ ಬ್ರಹ್ಮಾಂಡ ಪುರಾಣದಲ್ಲಿ. ಆ ಜಾಗದಲ್ಲಿದ್ದಾಗ ನಮಗೇನಿದ್ರು ಯಾವಾಗಲೂ ಈ ಕಳ್ತನ ಆಗುವಂಥದ್ದು, ಮತ್ತು ಕಳ್ಕೊಳ್ಳೋಂಥ ವಸ್ತು, ನಾನು ಬಟ್ಟೆ ಕಳ್ಕೊಂಡೆ, ಒಡವೆ ಕಳ್ಕೊಂಡೆ, ವಾಚ್ ಕಳ್ಕೊಂಡೆ, ಈ ಥರ ಕಳ್ಕೊಳ್ಳೋದು, ಕಳ್ತನ ಆಗೋದು, ಈ ಥರದ ಸೂಚನೆಗಳು ಜಾಸ್ತಿ ಬರುತ್ತೆ ಆ ದಿಕ್ಕಿನಲ್ಲಿ. ಯಾಕೆಂದರೆ ಇದು ನೈಋತ್ಯ ದಿಕ್ಕು, ಕೇತು ಗ್ರಹದ ಒಂದು ವಾಸ ಮಾಡೋ ಸ್ಥಳ. ಇದಿಷ್ಟನ್ನು ನಾವು ಅರ್ಥಾಗ ಯಾವಾಗ ನಾವು ಈ ದಿಕ್ಕಿನಲ್ಲಿ ಮಲಗ್ತೀವಿ, ಸ್ಕಿನ್ ಡಿಸೀಸ್ ಬರುತ್ತೆ. ಆ ಸ್ಕಿನ್ ಡಿಸೀಸ್ ಯಾವಾಗ ಬರ್ಬೋದು? ಸೋರಿಯಾಸಿಸ್ ಬರ್ಬೋದು, ಎನ್ಸಿಮಾ ಬರ್ಬೋದು, ಗಜಕರ್ಣ ಬರ್ಬೋದು. ಯಾವುದೇ ರೀತಿ ಸ್ಕಿನ್ ಡಿಸೀಸ್ ಬರಲಿಕ್ಕೆ ಕಾರಣ ನೈಋತ್ಯ ದಿಕ್ಕಿನಲ್ಲಿ. ಯಾಕೆಂದರೆ ಸ್ಕಿನ್ನ ಸಕ್ ಮಾಡುವಂಥ ಶಕ್ತಿ ಆ ದಿಕ್ಕಿನಲ್ಲಿದೆ. ಸ್ಕಿನ್ನಲ್ಲಿರ್ತಕ್ಕಂಥ ಮೆಡಿಕಲ್ ಸೈನ್ಸಲ್ಲಿ ಡರ್ಮಿಸ್ ಮತ್ತು ಎಪಿಡರ್ಮಿಸ್ ಅಂತಾರೆ. ಮೇಲಿನ ಚರ್ಮ, ಅದು ಕೆಳಗಡೆ ಇರೋದು ಇನ್ನೊಂದು ಲೇಯರು ಡರ್ಮಿಸ್ ಅಂತ. ಎಪಿಡರ್ಮಿಸ್ ಡರ್ಮಿಸಲ್ಲಿ ಇರ್ತಕ್ಕಂಥ ಲೇಯರ್ನ ಸಕ್ ಮಾಡಿ ತಿಂದು ಬಿಡುತ್ತಂತೆ ಆ ಮ್ಯಾಗ್ನೆಟಿಕ್ ಎನರ್ಜಿ, ಆ ಫೋರ್ಸ್. ಅವಾಗ ಏನಾಗುತ್ತೆ, ನಿದ್ದೆ ಮಾಡೋನಿಗೆ ಸಿಕ್ಕಾಪಟ್ಟೆ ಸ್ವೆಟ್ಟಿಂಗು, ಇಲ್ಲೆಲ್ಲ ಬೆವರ್ತಾರೆ, ಕಂಕ್ಲ ಸಿಕ್ಕಾಪಟ್ಟೆ ಬೆವರು, ತಲೆಲೆಲ್ಲ ಬೆವರು, ಸ್ನಾನ ಮಾಡ್ದಂಗೆ ಬರುತ್ತೆ, ಅಂಡರ್ವೇರೆಲ್ಲ ಒಣಗೋಗಿರುತ್ತೆ, ಒದ್ದೆ ಆಗಿರುತ್ತೆ, ಮಂಡಿ ಇರಲಿ, ಮಂಡಿ ಕೆಳಗೆ, ಪಾದದ ಕೆಳಗೆ, ಅವ್ರು ಮುಟ್ಟಕ್ಕೂ ಅಸಹ್ಯ, ಏನಾದ್ರು ಸೆಕೆಂಡ್ ಕೊಡಿ ಅಂತ ಕೇಳಿದಾಗ ಕೈ ಪೂರ್ತಿ ಒದ್ದೆ ಆಗಿರುತ್ತೆ, ವಿಪರೀತ ಸ್ವೆಟ್. ಅಂಥವ್ರು ಯೂರಿನೇಷನ್ ಜಾಸ್ತಿ ಆಗುತ್ತೆ. ಯಾಕೆಂದರೆ ಕೇತು ಗ್ರಹ ಜೆನಿಟಲ್ ಪಾರ್ಟ್, ಸ್ತ್ರೀಗೆ ಯೋನಿ, ಗಂಡಸಿಗೆ ಶಿಶ್ನ. ಅವಾಗೇನಾಗುತ್ತೆ, ಕೇತು ಗ್ರಹ ಏನು ಮಾಡುತ್ತೆ, ಕಂಟಿನ್ಯೂಸ್ ಯೂರಿನೇಷನ್ ಪಾಸ್ ಮಾಡುತ್ತೆ. ಯಾವಾಗ ಕಂಟಿನ್ಯೂಷನ್ ಯೂರಿನೇಷನ್ ಆಗುತ್ತೋ ಪ್ರೋಟೀನ್ ಡಿಸ್ಚಾರ್ಜ್ ಆಗುತ್ತೆ. ಯಾವಾಗ ಪ್ರೋಟೀನ್ ಹೋಯಿತು ಕಿಡ್ನಿ ಪ್ರಾಬ್ಲಮ್ ಬರುತ್ತೆ. ಯಾಕೆಂದರೆ ಕಿಡ್ನಿ ಕೆಳಗೆ, ಸೊಂಟದಿಂದ ಕೆಳಭಾಗ ಅಂದರೆ ಕಿಡ್ನಿ, ಇದಕ್ಕೆ ಅಧಿಪತಿ ಯಾರು? ಕೇತು. ಕೇತು ಎಲ್ಲಿರ್ತಾನೆ? ನೈಋತ್ಯ ದಿಕ್ಕಿನಲ್ಲಿರ್ತಾನೆ. ನೈಋತ್ಯ ಯಾರು? ರಾಕ್ಷಸ. ಹೀಗಾಗಿ ಈ ದಿಕ್ಕಿನಲ್ಲಿ ಮಲಗೋರಿಗೆ ಈ ಥರ ದೋಷಗಳು ಬರ್ತದೆ ಅಂತ ನಿದ್ರಾ ಸಂಸ್ಕಾರ ಹೇಳುತ್ತೆ. ಇದನ್ನು ಮನುಶ್ರುತಿನಲ್ಲಿ ಮತ್ತು ವಿಷ್ಣು ಪುರಾಣದಲ್ಲಿ ಮತ್ತು ಪರಾಶರ ಶಾಸ್ತ್ರದಲ್ಲಿ ನಿದ್ರೆ ಮಾಡುವಾಗ ಇದನ್ನು ಎಚ್ಚರಿಕೆಯನ್ನು ಸೂಚಿಸಿದ್ದಾರೆ. ಈ ರೀತಿ ಸೂಚನೆ ಕೊಟ್ಟಾಗಲೂ ಕೂಡ ನಾವು ಅದನ್ನು ಅನುಭವಿಸಲಿಲ್ಲ ಅಂದರೆ, ಪಾಲನೆ ಮಾಡಲಿಲ್ಲ ಅಂದರೆ, ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂದರೆ ಮಾನವ ರೋಗಕ್ಕೆ ತುತ್ತಾಗ್ತಾನೆ. ಅರ್ಧ ರೋಗ ಬರೋದು ನಿದ್ರೆಯಿಂದ. ನಿದ್ರೆ ಸರಿಯಾಗಿ ಮಾಡಲಿಲ್ಲ ಅಂದರೆ 100ಕ್ಕೆ 80% ಬರೋದೇ ಕಾಯಿಲೆ ನಿದ್ರೆಯಿಂದ. ಇನ್ನು 5% ನಾವು ತಿನ್ನೋ ಆಹಾರದಿಂದ, ಇನ್ನು 5% ವಾತಾವರಣದ ಎಕೊಲಾಜಿಯಿಂದ. ಹೀಗೆ ಆ ಒಂದು ಸಿಸ್ಟಮನ್ನು, ಆ ಒಂದು ಪರಿವರ್ತನೆ ಯಾವ ರೀತಿ ಮಾಡ್ಕೋಬೇಕು ಬಾಡಿ ಆ್ಯಂಡ್ ಮೈಂಡ್ಗೆ ಅನ್ನೋದನ್ನು ಈ ವಿಷ್ಣು ಪುರಾಣ ಮತ್ತು ಪರಾಶರ ಶಾಸ್ತ್ರದಲ್ಲಿ ಇದು ಮತ್ತು ಮಾಡರ್ನ್ ಸೈನ್ಸು ಅದನ್ನು ಒಪ್ಕೊಳ್ಳುತ್ತೆ. ಇದನ್ನೆಲ್ಲ ಹೇಳಿದಾಗ ವಾಸ್ತುಶಾಸ್ತ್ರದಲ್ಲೂ ಕೂಡ ಆಯಾ ದಿಕ್ಕಿನ ಅಷ್ಟ ದಿಕ್ಕುಗಳಲ್ಲೂ ಅಥವಾ 10 ದಿಕ್ಕುಗಳಿರತಕ್ಕಂಥ ಬೆನಿಫಿಟ್ಸ್ ಏನು, ಮೆರಿಟ್ಸ್ ಏನು, ಡಿಮೆರಿಟ್ಸ್ ಏನು ಅನ್ನೋದನ್ನು ಭಾಳ ಕುಲಂಕುಷವಾಗಿ ವಾಸ್ತು ರತ್ನಾಕರ ಅನ್ನೋ ಗ್ರಂಥದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಶಾಸ್ತ್ರ ಒಂದು ಮೂಢನಂಬಿಕೆ ಇಲ್ಲ, ಅದೊಂದು ವಿಜ್ಞಾನ ಅನ್ನೋದನ್ನು ಈ ವಿಷಯ ಅದನ್ನು ತಿಳ್ಕೊಂಡಷ್ಟು ಭಾಳ ವಿಷಯ ಅರ್ಥ ಆಗ ನಮ್ಮ ಜೀವನ ಶೈಲಿಯನ್ನು ಸರಿಪಡಿಸ್ಕೊಳ್ಳೋಕ್ಕೆ ಒಂದು ಹಾದಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಇದಿಷ್ಟೆಲ್ಲ ಆಯಿತು. ಪೂರ್ವದಲ್ಲಿ ಮಲಗಿದ್ರೆ ಏನಾಯಿತು, ಆಗ್ನೇಯ ದಿಕ್ಕಿನಲ್ಲಿ ಮಲಗಿದ್ರೆ ಏನಾಯಿತು, ದಕ್ಷಿಣದಲ್ಲಿ ಏನು ಮಲಗಿದ್ರೆ ಏನಾಯಿತು, ನೈಋತ್ಯ ದಿಕ್ಕಿನಲ್ಲಿ ಮಲಗಿದ್ರೆ ಏನಾಯಿತು ಅಂತ ನಾನು ಹೇಳಿದೆ. ನೈಋತ್ಯ ದಿಕ್ಕಿನಲ್ಲಿ ಮಲಗುವಾಗ ಬೆಳಗ್ಗೆ ಎದ್ದ ತಕ್ಷಣ ಪೆನ್ ಕಳ್ಕೊಂಡೆ, ವಾಚ್ ಕಳ್ಕೊಂಡೆ, ಶೂಸ್ ಕಳ್ಕೊಂಡೆ, ಬಟ್ಟೆ ಕಳ್ಕೊಂಡೆ ಅಂತ ಹೇಳ್ತೀವಿ. ಯಾಕೆಂದರೆ ಆ ದಿಕ್ಕಿನ ಪವರು ಆ ರೀತಿ ಡಿಸ್ಚಾರ್ಜ್ ಮಾಡುತ್ತೆ ನೆಗೆಟಿವ್ ಎನರ್ಜಿನ. ಎರಡನೇದು ಸ್ಕಿನ್ ಡಿಸೀಸ್ ಬರುತ್ತೆ ಅಂದೆ. ಮೂರನೇದು ನಮ್ಮ ಮನೇಲಿ ಕಳ್ತನ ಆಗೋ ಚಾನ್ಸಸ್ ಇತ್ತು ಅಂದರೆ ಅದು ಒಂದು ದೋಷ ಇರುತ್ತೆ. ನಾವು ಕಿಟಕಿ ಬಾಗಿಲೆಲ್ಲ ಬಂದ್ ಮಾಡಿರ್ತೀವಿ, ಆದರೂ ಕಳ್ತನ ಆಗುತ್ತೆ ಅಂದರೆ ಎಂಥದ್ದು, CCTV ಇದ್ರೂ ಕಳ್ತನ ಮಾಡಿದ್ದಾರೆ ಅಂದರೆ ಆ ಒಂದು ವೈಬ್ರೇಷನ್ ಆ ಮಾನವ ಅಂದರೆ ಆ ಮನೆ ಯಜಮಾನ ಅಥವಾ ಆ ಮನೆ ಯಜಮಾನಿ, ಆ ಓನರ್ ಇದ್ದಲ್ಲ ಆ ಮನೆಗೆ, ಆ ಓನರ್ನ ಒಂದು ಮೆಟಬಾಲಿಸ್ಮಲ್ಲಿ ಆ ದಿಕ್ಕಿನಲ್ಲಿ ಇರತಕ್ಕಂಥ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಫೋರ್ಸ್ನ ಅಪ್ಲೈ ಮಾಡಿದಾಗ ಏನಾರು ಒಂದು ಕಳ್ಕೋಬೇಕಾಗುವಂಥ ಸಂದರ್ಭ ಬರುತ್ತೆ. ಯಾಕಂದರೆ ಆ ದಿಕ್ಕೇ ಹಾಗೆ ಕಳ್ಕೊಳ್ಳೋಂಥದ್ದು. ಅದಕ್ಕೆ ನೈಋತ್ಯ ದಿಕ್ಕಿನಲ್ಲಿ ಏನು ಮಾಡ್ತಾರೆ ಎಲ್ಲರೂ, ಚಿನ್ನ, ಬೆಳ್ಳಿ, ಒಡವೆ, ವಸ್ತ್ರ ಎಲ್ಲ ಇಡ್ತಾರೆ. ಯಾಕೆಂದರೆ ನೈಋತ್ಯಗೆ ಅಕ್ಕಿ, ಬೇಳೆ, ಧಾನ್ಯ ಎಲ್ಲ ಇಡೋಂಗಿಲ್ಲ, ಬೇರೆ ಏನೂ ಇಡೋಂಗಿಲ್ಲ. ಈ ಯಾವುದು ಸಾಲಿಡ್ ಐಟಮ್ಸು, ಭೂತತ್ವ, ಒಡವೆಗಳು, ವಸ್ತ್ರಗಳು ಮತ್ತು ದ್ರವ್ಯ ಅಂದರೆ ಹಣಕಾಸುಗಳನ್ನು ಇಡುವಂಥ ವಿಶೇಷವಾದಂಥ ಜಾಗ. ಈ ಜಾಗದಲ್ಲಿ ನಾವೇನಾದ್ರು ಮಲಗಿದ್ರೆ ಅದರಲ್ಲಿರತಕ್ಕಂಥ ಎಲ್ಲ ವೈಬ್ರೇಷನ್ ಬಂದಾಗ ಬೆಳಗ್ಗೆ ಎದ್ದ ತಕ್ಷಣ ತಲೆಭಾರ, ಮತ್ತು ಹಿಂಗೆ ಬಗ್ಗರು ಸಾಕು ಏನೋ ಬಿದ್ದಂಗೆ ಆಗುತ್ತೆ, ಮೂಗು ಬ್ಲಾಕ್ ಆಗಿರುತ್ತೆ, ಕಿವಿ ಎಲ್ಲ ಮುಚ್ಕೊಂಡಿರುತ್ತೆ, ಗಂಟ್ಲೆಲ್ಲ ಒಣಗುತ್ತೆ, ಎಷ್ಟೆಲ್ಲ ನೀರು ಕುಡಿದ್ರು ನೀರು ಕುಡಿಬೇಕು ಅನಿಸುತ್ತೆ. ಇದೆಲ್ಲ ಸಿಮ್ಟಮ್ಸ್ ಆಫ್ the ನೈಋತ್ಯ ದಿಕ್ಕು. ಈ ಸಿಮ್ಟಮ್ಸ್ನ ಬರಬಾರ್ದು ಅಂದರೆ ನಾವು ದಕ್ಷಿಣಕ್ಕೆ ತಲೆ ಹಾಕಬೇಕು ಅಂತಾರೆ. ಈ ನೈಋತ್ಯ ಕಾಲು ಶಾಸ್ತ್ರ ತಲೆ ಇಟ್ಟಾಗ ಈಶಾನ್ಯಕ್ಕೆ ಕಾಲೊಟ್ಟೋಗಿರುತ್ತೆ. ಈಶಾನ್ಯದಲ್ಲಿ ಈಶಾ ದಿಕ್ಪಾಲಕ, ಅಲ್ಲಿ ಗುರು ವಾಸ ಮಾಡ್ತಾನೆ ಈಶಾನ್ಯದಲ್ಲಿ. ಅಲ್ಲಿ ಜಲತತ್ವ ಇದೆ, ವಾಟ್ರದು ಇಡೀ ಬ್ರಹ್ಮಾಂಡ ಈಶಾನ್ಯ ದಿಕ್ಕಿನಲ್ಲೇ ಇರೋದು ಜಲತತ್ವ. ಅವಾಗೇನೈತೆ, ಕಾಲಿ ಮುಖಾಂತರ ಶೀತ ಜಾಸ್ತಿ ಆಗುತ್ತೆ. ಅವಾಗ ಬೆಳಗ್ಗೆ ಎದ್ದ ತಕ್ಷಣ ಮೂಗಲ್ಲಿ ಗೊಣ್ಣೆ ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಶುರು ಆಗಿಬಿಡುತ್ತೆ. ಸೊ ಇದು ನಾವು ಮಲಗೋ ದಿಕ್ಕಿನಲ್ಲೂ ಕೂಡ ಕಾಯಿಲೆಗಳು ಜಾಸ್ತಿ ಆಗುವಂಥ ಒಂದು ಸೂಚನೆಗಳು. ಇದನ್ನು ವಾಸ್ತು ರತ್ನಾಕರದಲ್ಲಿ, ವಾಸ್ತುಶಾಸ್ತ್ರದಲ್ಲಿ ನೈಋತ್ಯಕ್ಕೆ ತಲೆ ಹಾಕಬಾರ್ದು. ನೈಋತ್ಯಕ್ಕೆ ತಲೆ ಹಾಕಿದ್ರೆ ಆಟೋಮೆಟಿಕ್ಕಾಗಿ ನಾವು ಈಶಾನ್ಯಕ್ಕೆ ಕಾಲು ಚಾಚ್ತೀವಿ, ಗುರುವಿಗೆ ಕಾಲು ತೋರಿಸ್ದಂಗಾಯಿತು. ಗುರು ಆ ಗ್ರಹಾಧಿಪತಿ ಈಶಾನ್ಯಕ್ಕೆ ಇರ್ತಾರೆ. ಜೊತೆಗೆ ಈಶಾನ ಒಂದು ಶಿವನ ಒಂದು ಅಂಶ ಇರ್ತದೆ. ಶಿವನ ಜೊತೆಲಿರೋದು ಗಂಗಾ. ಗಂಗೆ ಅಂದರೆ ವಾಟರ್ ಕಂಟೆಂಟು, ಅಲ್ಲಿ ಭೂತತ್ವದಲ್ಲಿ ಅಲ್ಲಿ ಜಲತತ್ವ ಇರಬೇಕು ಈಶಾನ್ಯದಲ್ಲಿ. ಅದಕ್ಕೆ ಮನೆ ಕಟ್ಟಬೇಕಾದ್ರೆ ಈಶಾನ್ಯದಲ್ಲಿ ಬೋರ್ ಹಾಕ್ತಾರೆ, ಪಂಪ್ ಹಾಕ್ತಾರೆ, ನಲ್ಲಿ ನೀರಿಡ್ತಾರೆ. ಈ ಒಂದು ಕಾನ್ಸೆಪ್ಟನ್ನ ನಿದ್ರಾ ಸಂಸ್ಕಾರ ಅಳವಡಿಸ್ಕೊಂಡಿದ್ದಾದರೆ ಆರಾಮಾಗಿ ನಿದ್ದೆ ಮಾಡಿದಾಗ ಎಲ್ಲ ಕಾಯಿಲೆಗಳು ಹೊಟ್ಟೋಗುತ್ತೆ. ನಿದ್ರೆಯಿಂದ ಎಲ್ಲ ಕಾಯಿಲೆಯನ್ನು ಕ್ಯೂರ್ ಮಾಡಬಾರ್ದು, ನಿದ್ರೆ ಗೆಟ್ಟರೆ ಎಲ್ಲ ಕಾಯಿಲೆಯನ್ನು ಪಡಿಬೋದು ಅನ್ನೋದನ್ನು ಈ ಒಂದು ಶಾಸ್ತ್ರದಲ್ಲಿ ವಿವರಣೆ ಮಾಡಿದ್ದಾರೆ. ಹಾಗಾದರೆ ಇನ್ನು ಉಳಿದ ದಿಕ್ಕಲ್ಲಿ ಏನಿದೆ ಅನ್ನೋದನ್ನು ನಾನು ಒಂದು ಸಣ್ಣ ವಿರಾಮ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನೀಗ ದಕ್ಷಿಣ ದಿಕ್ಕಾದಂಥ ನೈಋತ್ಯ ದಿಕ್ಕಿನ ಮಲ್ಕೊಂಡ್ರೆ ಏನಾಗತ್ತೆ ಅಂತ ಹೇಳಿದೆ. ಈಗ ಪಶ್ಚಿಮ ದಿಕ್ಕಿನಲ್ಲಿ ತಲೆ ಹಾಕಿ ಪೂರ್ವಕ್ಕೆ ಕಾಲು ಚಾಚಿ ಮಲಗಿದಾಗ ಏನಾಗ್ಬೋದು? ಪಶ್ಚಿಮ ದಿಕ್ಕಿಗೆ ಅಧಿಪತಿ ವರುಣ ದಿಕ್ಪಾಲಕ, ಅಲ್ಲಿ ಶನಿಗ್ರಹ ವಾಸ ಮಾಡ್ತಾರೆ. ಸೂರ್ಯ ಪೂರ್ವ ದಿಕ್ಕಿನಲ್ಲಿದ್ದರೆ ಆಪೋಸಿಟ್ ಡೈರೆಕ್ಷನ್ ಪಶ್ಚಿಮ ವೆಸ್ಟ್, ಅಲ್ಲಿ ಶನಿ ಇರ್ತಾರೆ. ಮತ್ತು ಆ ದಿಕ್ಕಿಗೆ ದಿಕ್ಪಾಲಕ ವರುಣ. ಯಾರು ವರುಣ ಪಶ್ಚಿಮಕ್ಕೆ ತಲೆ ಹಾಕಿ ಮಲಗ್ತಾರೋ ದುಸ್ವಪ್ನಗಳು ಜಾಸ್ತಿ ಆಗುತ್ತೆ, ರೋಗ ಬರುತ್ತೆ, ಸಿಕ್ಕಾಪಟ್ಟೆ ರೋಗ ಬರುತ್ತೆ. ಎಲ್ಲಿ ಬರುತ್ತೆ ಅಂತಂದರೆ ಮೂತ್ರ ವಿಸರ್ಜನೆ ಆಗೋದು, ಕಿಡ್ನಿಗೆ ಸಂಬಂಧಪಟ್ಟಂಥದ್ದು, ಬಾಡಿನ ಏನು ಲಿಕ್ವಿಡ್ ತತ್ವ ಇದೆಯೋ, ಜಲತತ್ವಗಳು ಯಾವುದು, ಕಣ್ಣೀರು, ಮತ್ತು ಮೂತ್ರ, ರಕ್ತ, ಕೀವು, ಜೊಲ್ಲು, ಇವೆಲ್ಲ ನಮ್ಮ ಜಲತತ್ವಕ್ಕೆ ಸಂಬಂಧಪಟ್ಟದ್ದು. ಇದರಲ್ಲಿ ಏರುಪೇರು ಆಗಿಬಿಡುತ್ತೆ. ಆವಾಗ ಹಾರ್ಮೋನ್ಸ್ ಏನಾಗುತ್ತೆ, ಏರುಪೇರು ಆದಾಗ ಸಿಕ್ಕಾಬಟ್ಟೆ ನಮ್ಮ ಶರೀರದಲ್ಲಿ ಎಕ್ಸ್ಕ್ರಿಟರಿ ಸಿಸ್ಟಮ್ ಜಾಸ್ತಿ ಆಗ್ತಿರ್ತದೆ. ಈಗ ಊಟ ಮಾಡ್ತಾರೆ, ತಕ್ಷಣ ಹೋಗಿ ಟಾಯ್ಲೆಟ್ಗೆ ಹೋಗ್ಬಿಟ್ಟು ಬಂದುಬಿಡ್ತಾರೆ. ಮತ್ತೆ ಒಂದು ಏನೋ ಕುಡಿತಾರೆ, ಮತ್ತೆ ಟಾಯ್ಲೆಟ್ಗೆ ಹೋಗಿ ಬರ್ತಾರೆ, ಮತ್ತೇನೋ ತಿಂತಾರೆ, ಮತ್ತೆ ಟಾಯ್ಲೆಟ್ಗೆ ಹೋಗಿ ಬಂದುಬಿಡ್ತಾರೆ. ಇದಕ್ಕೆ IBC ಅಂತ ಕರೀತಾರೆ, IBS ಅಂತ ಈ ಮೆಡಿಕಲ್ ಸೈನ್ಸಲ್ಲಿ ಇದಕ್ಕೆ ಈ ಕಾಯಿಲೆಗೆ. ಇದು ಹೆಚ್ಚಿಗೆ ಆಸ್ಟ್ರೇಲಿಯಾದಲ್ಲಿ ಜಾಸ್ತಿ ಈ ಕಾಯಿಲೆ, ಅಲ್ಲಿ ವಾಸ ಮಾಡೋಂಥವ್ರಿಗೆ. ಯಾಕೆಂದರೆ ಆಸ್ಟ್ರೇಲಿಯಾ ದಿಕ್ಕೇ ಆ ದೇಶನೇ ಆಗಿದೆ. ಯಾಕೆಂದರೆ ಅದಿರೋದೇ ಪಶ್ಚಿಮ ದಿಕ್ಕಿನಲ್ಲಿ, ಇಡೀ ಬ್ರಹ್ಮಾಂಡದಲ್ಲಿ, ಗ್ಲೋಬಲಲ್ಲಿ. ಆ ದೇಶ ವಾಸ ಮಾಡೋರಿಗೆ ಈ IBS ಅನ್ನೋ ಕಾಯಿಲೆ ಜಾಸ್ತಿ ಇರುತ್ತೆ. ಆದರೆ ಈ ದಿಕ್ಕಿನಲ್ಲಿ ಯಾರು ತಲೆ ಹಾಕಿ ಮಲಗ್ತಾರೋ ದುಸ್ವಪ್ನಗಳು, ಅದು ಜಲಕ್ಕೆ ಸಂಬಂಧಪಟ್ಟಂಥದ್ದು, ಸಮುದ್ರ ಕಾಣೋದು, ನದಿ ಕಾಣೋದು, ಬಾವಿ ಕಾಣೋದು, ಸರೋವರಗಳು ಕಾಣೋದು, ಯಾರೋ ಬಿದ್ದಂಗೆ ಆಗೋದು, ಮತ್ತು ಈಜು ಹೋದಂಗೆ ಈಜು ಮಾಡ್ತಿರೋ ಥರ, ಹೀಗೆ ಬರೀ ನೀರಿಗೆ ಸಂಬಂಧಪಟ್ಟಂಥದ್ದು, ರಕ್ತಕ್ಕೆ ಸಂಬಂಧಪಟ್ಟಂಥದ್ದು, ಕೀವು, ಗೊಣ್ಣೆ, ಕಣ್ಣೀರು, ಇವೆಲ್ಲ ಮಿಶ್ರಣ ಆಗಿರುವಂಥದ್ದು. ಮತ್ತು ಪಶ್ಚಿಮಕ್ಕೆ ಏನಾದ್ರು ತಲೆ ಹಾಕಿ ಮಲಗಿದ್ರೆ ನಮ್ಮ ಪಿತೃದೇವತೆಗಳೆಲ್ಲ ದರ್ಶನ ಆಗ್ತಿರ್ತಾರೆ. ನಮ್ಮಲ್ಲಿ ಯಾರ್ಯಾರು ಸತ್ರು, ಯಾರ್ಯಾರು ಹೋಗಿದ್ರು, ನಮ್ಮ ತಾತ ಮುತ್ತಾತ ಅಪ್ಪ ಅಮ್ಮ ಯಾರು ಸತ್ತಿರೋ ಅವ್ರುಗಳ ದರ್ಶನ ಆಗೋದು, ನಮ್ಮ ಸ್ನೇಹಿತರು ಯಾರು ಸತ್ತೋಗಿರೋ ಅವರ ದರ್ಶನ ಆಗೋದು, ಯಾರೋ ದುರ್ಮರಣಕ್ಕೀಡಾಗಿದ್ದರೆ, ಈ ಆಕ್ಸಿಡೆಂಟಾಗಿ ಸತ್ತಿದ್ರೆ, ವಿಷ ಕುಡ್ದು ಸತ್ತಿದ್ರೆ, ನೇಣಾಕೊಂಡು ಸತ್ತಿದ್ರೆ, ಆ ಥರದ್ದೆಲ್ಲ ಇನ್ಫಾರ್ಮೇಷನ್ನು ಪಶ್ಚಿಮಕ್ಕೆ ತಲೆ ಹಾಕಿ ಮಲಗಿಬಿಟ್ರೆ ಎಲ್ಲ ರಿಟ್ರೈವ್ ಆಗ್ತಾ ಇರ್ತದೆ ಅದು ಸೋಲಿಂದ. ಯಾಕೆಂದರೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅವೆಲ್ಲ ರಿಜಿಸ್ಟರ್ ಆಗಿರ್ತದೆ.
ಸಂಸ್ಕಾರ ಅಂದ್ರೇನು? ಇಂಪ್ರೆಷನ್ ಅಂತ. ಸಂಸ್ಕಾರ ಅಂದರೆ ಸೀಲ್ ಹಾಕೋದು ಅಂತ. ಆ ಒಂದು ಇಂಪ್ರೆಷನ್ನು ಮತ್ತೆ ಮರುಕಳಿಸ್ಬೋದು ಪಶ್ಚಿಮಕ್ಕೆ ಮಲ್ಕೊಂಡಾಗ. ಆದ್ದರಿಂದ ಪಶ್ಚಿಮಕ್ಕೆ ತಲೆ ಹಾಕಿ ಪೂರ್ವಕ್ಕೆ ಕಾಲು ಚಾಚೋದು ಭಾಳ ಒಳ್ಳೆಯದಲ್ಲ. ವಾಸ್ತುರತ್ನಾಕರರು ಇದೇ ಹೇಳೋದು, ಪರಾಶರರು ಇದೇ ಹೇಳಿದ್ದಾರೆ, ವಿಷ್ಣು ಪುರಾಣದಲ್ಲೂ ಇದನ್ನೇ ಹೇಳ್ತಾರೆ, ಗರುಡ ಪುರಾಣದಲ್ಲೂ ಹೇಳ್ತಾರೆ. ಯಾರು ಸೂರ್ಯನಿಗೆ ಕಾಲು ಚಾಚಿ ಮಲಗ್ತಾನೋ ಅವನು 4 ಜನ್ಮಗಳ ಕಾಲ ನಾಯಿಯಾಗುಡ್ತಾನೆ ಅಂತ. ಅದರಿಂದ ಅಕಸ್ಮಾತ್ ಸೂರ್ಯನಿಗೆ ಕಾಲು ಚಾಚಿ ಮಲಗಿದ್ರೆ ಸೂರ್ಯ ಉದಯ ಆಗೋಕ್ಕೆ ಮುಂಚೆ ಎದ್ಬಿಡ್ಬೇಕಂತೆ. ಸೂರ್ಯ ಉದಯ ಆಗುವಾಗಲೂ ಅವನು ಕಾಲು ಚಾಚಿ ಮಲಗಿದರೆ ಅವನಿಗೆ ಅಗೌರವ, ಅವನಿಗೆ ನಾವು ಗೌರವ ಕೊಟ್ಟಿಲ್ಲ ಅನ್ನೋ ಒಂದು ಸೂಚನೆ ಆಗಿಬಿಡುತ್ತೆ. ಈ ಒಂದು ಸಂಗತಿ ಪಶ್ಚಿಮ ದಿಕ್ಕಿನಲ್ಲಿ. ವಾಯುವ್ಯ ದಿಕ್ಕಿನಲ್ಲಿ ಅಧಿಪತಿ ವಾಯು ದಿಕ್ಪಾಲಕ. ಆ ವಾಯುವಿನಲ್ಲಿ ಇರತಕ್ಕಂಥ ಗ್ರಹ ಯಾವುದು? ಚಂದ್ರ. ಈ ದಿಕ್ಕು ವಾಯುವ್ಯ ದಿಕ್ಕು ಚಂದ್ರಗ್ರಹದಲ್ಲಿರ್ತಾರೆ ಮತ್ತು ವಾಯುದೇವ ಆ ದಿಕ್ಕಿಗೆ ಅಧಿಪತಿ, ದಿಕ್ಪಾಲಕ. ಇಲ್ಲಿ ದೊಡ್ಡವರು ಮಲಗೋಂಗಿಲ್ಲ, ಮಕ್ಕಳು ಮಲಗಬೇಕು ಅಂತ ಹೇಳ್ತಾರೆ. ನಿದ್ರಾ ಸಂಸ್ಕಾರದಲ್ಲಿ ಮಕ್ಕಳನ್ನ ವಾಯುವಿಗೆ ತಲೆ ಹಾಕಿ ಆಗ್ನೇಯಕ್ಕೆ ನಾವು ಕಾಲು ಚಾಚಿ ಮಲಗಿಸ್ಬಿಟ್ಟಾದರೆ ಮಕ್ಕಳಲ್ಲಿ ಅಭಿವೃದ್ಧಿ ಆಗುತ್ತೆ, ಜ್ಞಾನಶಕ್ತಿ ಅಂತ ಹೇಳ್ತಾರೆ. ಆದರೆ ಅಡಲ್ಟ್ಸ್ ಮಲಗಬಾರ್ದು ಅಂತ. ಯಾವಾಗ ನಾವು ವಾಯುವ್ಯ ದಿಕ್ಕಿಗೆ ತಲೆ ಹಾಕಿ ಮಲಗ್ತೀವೋ ವಿಪರೀತವಾದಂಥ ಶೀತಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಶುರುವಾಗುತ್ತೆ. ಎಸ್ಪೆಷಲಿ ಅಸ್ತಮಾ, ವೀಸಿಂಗ್ ಅನ್ನೋದು ವೀಸಿಂಗು, ಮತ್ತು ಗುರು ರೋಗ ಅಂತಾರೆ, ಇದು ಸಿಕ್ಕಾಪಟ್ಟೆ ಬರುತ್ತೆ. ಡಸ್ಟ್ ಅಲರ್ಜಿ ಜಾಸ್ತಿ ಆಗುತ್ತೆ. ಆ ದಿಕ್ಕಿಗೆ ತಲೆ ಹಾಕ್ಬಿಟ್ಟು ಯಾವುದೋ ಒಂದು ಅರ್ಧ ಗಂಟೆ 6 ಅವರ್ಸ್ ನಿದ್ದೆ ಮಾಡೋದು ಸಾಕು, ಬೆಳಗ್ಗೆ ಎದ್ದ ತಕ್ಷಣ ಒಂದು ಡಸ್ಟ್ ಅಲರ್ಜಿ, ಅಕ್ಷಿ ಅಕ್ಷಿ ಅಂತಿರ್ತಾನೆ. ಈ ಥರ ದೋಷ ಇದ್ದರೂ ತಕ್ಷಣ ದಕ್ಷಿಣಕ್ಕೆ ತಲೆ ಹಾಕಿ ಮಲಗಬೇಕು, ಆಗ ಬ್ಯಾಲೆನ್ಸ್ ಮಾಡುತ್ತೆ. ದಿಕ್ಕು ಕೂಡ ನಮಗೆ ಭಾಳಷ್ಟು ಆರೋಗ್ಯವನ್ನು ಸುಧಾರಣೆ ಮಾಡುತ್ತೆ. ಅದರಲ್ಲಿ ವಾಯುವ್ಯ ದಿಕ್ಕು ಭಾಳ ವಿಶೇಷ. ವಾಯು ವಿಕೋಪಗಳು, ವಾಯುಗೆ ಸಂಬಂಧಪಟ್ಟಂಥದ್ದು ಏನಂದರೆ ಇದಕ್ಕಿದ್ದಾಗೆ ಮಂಡಿ ಇಟ್ಕೊಂಬಿಡೋದು, ಪಾದಗಳು ಇಟ್ಕೊಳ್ಳೋದು, ಕೈ ಬಡ್ಚೋಕ್ಕಾಗಲ್ಲ, ಇದಕ್ಕೆ ಆರ್ಥರೈಟಿಸ್ ಅಂತಾರೆ, ರೊಮೆಟೆಡ್ ಆರ್ಥರೈಟಿಸು, ಓಸ್ಟಿಯೋಪೋರಿಯೋಸಿಸ್, ಇವೆಲ್ಲ ಬರೋದು ಕಾರಣ ವಾಯುವ್ಯ ದಿಕ್ಕಿನಲ್ಲಿ. ಆದ್ದರಿಂದ ವಾಯುವ್ಯ ದಿಕ್ಕು ಕೂಡ ಅಡಲ್ಟ್ಸ್ ಮಲಗಬಾರ್ದು, ದೊಡ್ಡವರು ಮಲಗಬಾರ್ದು ಅಂತ ಸಂಸ್ಕಾರದಲ್ಲಿ ಹೇಳ್ತಾರೆ, ನಿದ್ರಾ ಸಂಸ್ಕಾರದಲ್ಲಿ. ನೆಕ್ಸ್ಟು ಉತ್ತರಕ್ಕೆ ಬಂದಾಗ ಉತ್ತರ ದಿಕ್ಕು ನಾರ್ತ್ ಪೋಲ್. ನಾರ್ತ್ ಪೋಲಲ್ಲಿ ಯಾವತ್ತೂ ತಲೆ ಹಾಕಬಾರ್ದು. ನಾರ್ತ್ ಪೋಲ್ ಯಾವತ್ತೂ ಅದು ನೆಗೆಟಿವ್ ಎನರ್ಜಿ ಸಕ್ ಮಾಡುತ್ತೆ. ಸೌತು ಪಾಸಿಟಿವ್ ಎನರ್ಜಿ ತುಂಬಿದ್ರೆ ಬಾಡಿಗೆ, ನಾರ್ತ್ ಪೋಲ್ ಯಾವತ್ತೂ ನೆಗೆಟಿವ್ ಎನರ್ಜಿ ಸಕ್ ಮಾಡುತ್ತೆ. ಅದಕ್ಕೆ ನಾರ್ತ್ಗೆ ಕಾಲು ಚಾಚಿಬಿಟ್ಟು ಸೌತ್ಗೆ ಯಾವತ್ತು ಮಲ್ಕೊಂಡಾಗ ಇಡೀ ಅಷ್ಟ ಇದು ದಿಕ್ಕುಗಳಲ್ಲಾಗಲಿ ಅಥವಾ ದಶ ದಿಕ್ಕುಗಳಲ್ಲಾಗಲಿ ಸೌತ್ಗೆ ತಲೆ ಹಾಕಿ ನಾರ್ತ್ಗೆ ಕಾಲು ಮಲಗಬೇಕು ಅಂತ ಎಲ್ಲ ಪುರಾಣಗಳಲ್ಲೂ ಎಲ್ಲ ಸೈನ್ಸಲ್ಲೂ ಹೇಳ್ತಾರೆ. ಆದ್ದರಿಂದ ನಾರ್ತ್ಗೆ ಯಾರು ಕಾಲಾಕಿ ತಲೆ ಹಾಕಿ ಮಲಗ್ತಾರೋ ಅವ್ರಿಗೆ ವಿಪರೀತವಾದಂಥ ಬ್ರೈನಿಗೆ ಸಂಬಂಧಪಟ್ಟಂಥ ಕಾಯಿಲೆ ಬರುತ್ತೆ. ಭೂಮಿಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ನಿಮ್ಮ 4 ಗೋಡೆಗಳಲ್ಲಿ ಮಲಗಿರ್ತಲ್ಲ, ಆ ಗೋಡೆಯಲ್ಲಿ ಆ ಮನೆಯಲ್ಲಿರ್ತಕ್ಕಂಥ ವಾಸ್ತು ಇರತಕ್ಕಂಥ ನೆಗೆಟಿವ್ ಎನರ್ಜಿ ಎಲ್ಲ ತಲೆಗೆ ಹೋಗ್ಬಿಟ್ಟು ಮೆಂಟಲ್ ಡಿಸಾರ್ಡರ್ನೆಸ್ ಬರ್ತದೆ. ಹಿಸ್ಟೀರಿಯಾ, ಸ್ಕಿಜೋಫರ್ನಿಯಾ, ಅಲ್ಝಿಮೀರಿಯಾ, ಮಕ್ಕಳಾದರೆ ಆಟಿಸಮ್ ಅನ್ನೋ ಕಾಯಿಲೆ, ODC, ಮತ್ತು ಮರು ರೋಗ, ಅದಕ್ಕೆ ಡೆಮ್ನಿಷಿಯಾ ಅಂತ ಕರೀತಾರೆ. ಹೀಗೆ ಹಲವಾರು ಮಾನಸಿಕ ರೋಗಗಳನ್ನು ಆ ದಿಕ್ಕಿನಲ್ಲಿ ಪ್ರಚೋದನೆ ಮಾಡಿಬಿಡುತ್ತೆ. ಆದ್ದರಿಂದ ನಾರ್ತ್ ಯಾವತ್ತೂ ರೆಕಮೆಂಡೇಷನ್ ಮಾಡಬಾರ್ದು ಮಲ್ಕೊಳ್ಳಿಕ್ಕೆ. ಸಾಲದಕ್ಕೆ ನಾರ್ತಲ್ಲಿ ಯಾವಾಗಲೂ ಅಷ್ಟ ವಸುಗಳು ಇರ್ತಾರೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ.
ಅಂದರೆ ಸಪ್ತ ಮುನಿಗಳು, ಸಪ್ತಋಷಿಗಳು ಇದ್ದಾರೆ ಅಂತ ಹೇಳ್ತಾರೆ ಶಾಸ್ತ್ರ, ಜ್ಯೋತಿಷ ಶಾಸ್ತ್ರದಲ್ಲಿ. ನಾರ್ತ್ ಯಾವತ್ತೂ ನಾವು ತಲೆ ಹಾಕಬಾರ್ದು ಅಂತ ನಾನು ಮೊನ್ನೆ ಕಳೆದ ಎಲ್ಲ ಸಂಚಿಕೆಯಲ್ಲೂ ಸೈಂಟಿಫಿಕ್ ರೀಸನ್ ಹೇಳಿದ್ದೀನಿ. ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ, ವಾಸ್ತುಶಾಸ್ತ್ರ ಏನು ಹೇಳುತ್ತೆ, ಈಗಿನ ಮಾಡರ್ನ್ ಸೈನ್ಸ್ ಏನು ಹೇಳುತ್ತೆ, ಇದನ್ನೆಲ್ಲ ನಾನು ಸವಿಸ್ತರವಾಗಿ ಕಳೆದ ಎಲ್ಲ ಸಂಚಿಕೆ ತಿಳಿಸ್ಕೊಟ್ಟಿದ್ದೀನಿ. ಆದರೂ ಕೊನೆಯಲ್ಲಿ ಕುಬೇರ ಮೂಲೆಯಲ್ಲಿ ಏನು ಇದು ಕುಬೇರ ದಿಕ್ಪಾಲಕ ಉತ್ತರ ಇರೋದ್ರಿಂದ ಅಲ್ಲಿ ಅಪ್ಪಿತಪ್ಪಿ ಏನಾದರೂ ಮಲಗಿದ್ರೆ ಬುದ್ಧಿಭ್ರಮಣೆ ಆಗುತ್ತೆ. ಯಾಕೆಂದರೆ ಉತ್ತರ ದಿಕ್ಕಲ್ಲಿ ಬುಧ ಗ್ರಹ ವಾಸ ಮಾಡುವಂಥದ್ದು, ಕುಬೇರ ದಿಕ್ಪಾಲಕ, ಬುಧ ಗ್ರಹ ನಾರ್ತ್ಗೆ ಅಧಿಪತಿ. ನಾರ್ತ್ ದಿಕ್ಕನ್ನು ಅಡ್ಮಿನಿಸ್ಟ್ರೇಷನ್ ಮಾಡೋ ಗ್ರಹ ಯಾವುದು? ಬುಧ ಗ್ರಹ. ಆದ್ದರಿಂದ ಬುದ್ಧಿಭ್ರಮಣೆ, ಬುದ್ಧಿಗೆ ಸಂಬಂಧಪಟ್ಟಂಥ ಅವನು ಅಂತ ತುಂಬ ಮೆಂಟಲ್ ಡಿಸಾರ್ಡರ್ಸ್ ಆಗುತ್ತೆ, ಚುರುಕಿರಲ್ಲ, IQ ಚುರುಕಿರಲ್ಲ. ಅದಕ್ಕೆ ಯಾವತ್ತು ಉತ್ತರಕ್ಕೆ ತಲೆ ಹಾಕಿ ಮಲಗಿದವ್ರಿಗೆ ಬುದ್ಧಿ ಚುರುಕಿರಲ್ಲ. 5 ಗಂಟೆ ಮಲಗಿದ್ರೆ ಸಾಕು ಒಂದು ದಿನದಲ್ಲಿ ಅವನೆಲ್ಲ IQ ಕಮ್ಮಿ ಆಗುತ್ತೆ. ಯಾಕೆಂದರೆ ಸಕ್ ಮಾಡುತ್ತೆ ನೆಗೆಟಿವ್ ಎನರ್ಜಿ ಅದು. ಹೀಗಾಗಿ ಉತ್ತರಕ್ಕೆ ಯಾವತ್ತೂ ಮಲಗಬಾರ್ದು. ಕೊನೆ ದಿಕ್ಕು ಏನಪ್ಪ ಅಂತಂದರೆ ಈಶಾನ್ಯ. ಈಶಾನ್ಯಕ್ಕೆ ದಿಕ್ಪಾಲಕ ಯಾರು? ಈಶಾ. ಆ ಈಶನ ಜೊತೆ ಯಾರಿದ್ದಾರೆ? ಗುರುಗ್ರಹ ಇದ್ದಾರೆ. ಆದ್ದರಿಂದ ಅಲ್ಲಿ ವಿಶೇಷವಾಗಿ ಕೇತು ಗ್ರಹನೂ ವಾಸ ಮಾಡ್ತಾರೆ. ನೈಋತ್ಯದಲ್ಲಿ ರಾಹು, ಈಶಾನ್ಯದಲ್ಲಿ ಕೇತು. ಹೀಗಾಗಿ ಗುರು ದೇವಮೂಲೆ ಅಂತ ಹೇಳ್ತಾರೆ ಅದಕ್ಕೆ. ಅಲ್ಲೇನಾದರೂ ನಾವು ತಲೆ ಇಟ್ಬಿಟ್ಟು ಮಲಗಿದ್ರೆ ನೈಋತ್ಯಕ್ಕೆ ಕಾಲು ಚಾಚಿಬಿಡ್ತೀವಿ. ಅವಾಗೇನಾಗುತ್ತೆ? ರಕ್ತಹೀನತೆ, ಅನಿಮಿಕ್ ಆಗಿಬಿಡ್ತೀವಿ. ಮತ್ತು ಕ್ಷಯರೋಗ ಬರ್ಬೋದು, ಕುಷ್ಠರೋಗ ಬರ್ಬೋದು. ಗುರುಗೆ ಕಾಲು ತೋರಿಸಿ ಮಲಗಬಾರ್ದು ಅಥವಾ ಗುರು ಇರೋ ಕಡೆ ತಲೆ ಹಾಕಿ ಮಲಗಬಾರ್ದು ಅಂತ ಹೇಳ್ತಾರೆ. ಈಶಾನ್ಯ ದಿಕ್ಕು ಯಾವ ನಾವು ಮಲ್ಕೋತೀವೋ ವಾಮಿಟಿಂಗ್ ಆಗ್ತಾ ಹೋಗುತ್ತೆ, ಸಿಕ್ಕಾಪಟ್ಟೆ ಬೆವರ್ತೀವಿ, ಎಲ್ಲ ಥರ ರೋಗವೂ ಬಂದುಬಿಡುತ್ತೆ. ಹೀಗಾಗಿ ಈ ನಿದ್ರಾ ಸಂಸ್ಕಾರ ಅನ್ನೋದು ಒಂದು ವಿಶೇಷವಾದಂಥ ಕಲೆ, ಇದೊಂದು ಪ್ರೊಸೀಜರ್, ಇದೊಂದು ವಿಧಿವಿಧಾನ. ಯಾರು ನಿದ್ರಾ ಸಂಸ್ಕಾರವನ್ನು ನಾನು ಹೇಳಿದ ಅಳವಡಿಸ್ಕೊಳ್ತಾರೋ ಅವರು ಸರ್ವರೋಗದಿಂದ ಸರ್ವ ಸಮಸ್ಯೆಯಿಂದ ಮುಕ್ತರಾಗ್ತಾರೆ ಅಂತ ಹೇಳ್ತಾ ಈ ಒಂದು ನಿದ್ರಾ ಸಂಸ್ಕಾರ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮೆಲ್ರಿಗೂ ನಮಸ್ಕಾರ ಹೇಳ್ತೀನಿ. ಇದೇ ರೀತಿ ನಾವು ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.